ಕಲಬುರಗಿಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆ ಕಲಬುರಗಿಯ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಹೇಳಿಕೆ. ನಮ್ಮ ಕಲಬುರಗಿಗೆ ಪ್ರಧಾನಿ ಮೋದಿ ಆಗಮಿಸಿರುವುದು ಹೆಮ್ಮೆಯ ವಿಚಾರ. ಆದರೆ ಮೋದಿಯವರ ಸ್ವಾಗತಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಈ ಬಾರಿ ಸಹ ಆಗಮಿಸಿಲ್ಲ. ಈ ಹಿಂದೆ ಮೋದಿ ಆಗಮಿಸಿದಾಗ ಸಹ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಸ್ವಾಗತ ಮಾಡಲು ಬಂದಿರಲಿಲ್ಲ. ಅವರ ಬದಲಿಗೆ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಕಳುಹಿಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರಿಗೆ ಪ್ರಧಾನಿ ಸ್ಥಾನದ ಮೇಲೆ ಗೌರವನೇ ಇಲ್ಲ. ಬೆಂಗಳೂರಿನಲ್ಲಿ ಮೋದಿ ಬರಮಾಡಿಕೊಳ್ಳಲು ಖುದ್ದಾಗಿ ಸಿಎಂ ಸಿದ್ದರಾಮಯ್ಯನವರೇ ಹೋಗಿದ್ರು. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರು ಮಾತ್ರ ಮೋದಿ ಸ್ವಾಗತಕ್ಕೆ ಬಂದಿಲ್ಲ. ಅವರಿಗೆ ಏನೇ ಕೆಲಸವಿದ್ರು ಕೂಡ ಬಿಟ್ಟು ಮೋದಿಯವರನ್ನ ಬರಮಾಡಿಕೊಳ್ಳಬೇಕಾಗಿತ್ತು. ಪ್ರಿಯಾಂಕ್ ಖರ್ಗೆ ಅವರ ನಡೆಯಿಂದ ನಮಗೆ ಬೇಸರ ತರಿಸಿದೆ.
ಮೋದಿಜಿಯವರು ಇವತ್ತು ನಮ್ಮ ಕಲಬುರಗಿ ಗುಲ್ಬರ್ಗ ಏರ್ಪೋರ್ಟಿಗೆ ಪ್ರಥಮ ಬಾರಿಗೆ ಬಂದು ಇಲ್ಲಿ ಎಲ್ಲರಿಗೆ ಒಂದು 30-35 ಜನರು ನಮ್ಮ ಎಲ್ಲ ಹಿರಿಯರಿಗೆ ಭೇಟಿ ಕೊಟ್ಟು ಹೋದರು. ಭಾಳ ಸಂತೋಷದಿಂದ ಬಂದಿದ್ದಾರೆ. ನಮಗೂ ಕೂಡ ಒಂದು ಮಿನಿಟ್ ಮಾತಾಡಿದ್ರು, ಎಲ್ಲರ ಬಗ್ಗೆ ಕೇಳಿದ್ರು. ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿರಿ, ಎಲ್ಲರದು ಸಬ್ಕಾ ಖ್ಯಾಲ್ ರಖ್ನಾ ಹೈ, ಅಚ್ಚಾ ಕಾಮ್ ಕರೋ ಅಂತೇಳಿ 30 ಸೆಕೆಂಡ್ 1 ಮಿನಿಟ್ ನಮ್ಗೆ ಟೈಮ್ ಕೊಟ್ಟರು. ಎಲ್ಲರಿಗೂ ಭಾಳ ಒಳ್ಳೆ ರೀತಿಯಿಂದ ಮಾತಾಡಿದ್ರು. ಆಮೇಲೆ ಇಲ್ಲಿ ನಮಗೆ ಸ್ವಲ್ಪ ನೋವಾಗ್ತದೆ.
ನಿಮ್ಮ ಡೇಟಾ ಹಾಳಾಗಿ ಹೋಗಿದ್ರೆ ನೀವು ಚಿಂತಿಸಬೇಡಿ. ಬೇಗನೆ ಉಸ್ಮಾನ್ ಡಾಟಾ ಸರ್ವಿಸಿಂಗ್ ಸೆಂಟರ್ಗೆ ಭೇಟಿ ಕೊಡಿ. Hard disk, pen drive, memory card, DVD ಇನ್ನಿತರ ವಸ್ತುಗಳಲ್ಲಿ ಇರುವ ಎಲ್ಲ ಡೇಟಾ ರಿಕವರಿ ಮಾಡಿಕೊಡಲಾಗುವುದು. ಕರೆ ಮಾಡಿ.
ನೀವು ಹೈಲೈಟ್ ಮಾಡಬೇಕಿದು ನೋಡ್ರಿ.
ಇಲ್ಲ, ಅದು ನೆಕ್ಸ್ಟ್ ಮತ್ತೆ ಮೋದಿ ಅವರು ರಾಮನ್ ಅದ್ರಲ್ಲಿಂದ ಏನಾದ್ರು ಹೇಳಿದ್ರ ಚರ್ಚೆ
ಅಂದ್ರೆ ಯಾವ ವಿಚಾರ ಬಹಳ ಪ್ರಮುಖವಾಗಿ ಚರ್ಚೆ ಆಗಿದೆ?
ಅಲ್ಲ, ಚರ್ಚೆ ಆಗಲಿಕ್ಕೆ ಜಾಸ್ತಿ ಟೈಮ್ ಇರಲಿಲ್ಲ, ಒಂದು 30 ಸೆಕೆಂಡ್ 1 ಮಿನಿಟ್.
ಆಗ್ಯದ.
ಇಲ್ಲಿ ಇವತ್ತು ಇಡೀ ಜಗತ್ತಿನಾಗೆ ನರೇಂದ್ರ ಮೋದಿ ಮೋದಿ ಅಂತ ಇದ್ದಾರೆ. ಮೋದಿಜಿ ಒಂದು, ಮೋದಿಜಿ ಅವರು ಪ್ರೈಮ್ ಮಿನಿಸ್ಟರ್ ಇದ್ದಾರೆ. ಮೋದಿಜಿ ಹೆಸರಿಗೆ ಗೌರವ ಕೊಡಬೇಕು. ಮೋದಿ ಕೊಡ್ರೆ ಗೌರವ ಕೊಡಲಾರ್ದವರು ಪ್ರಧಾನಮಂತ್ರಿ ಚೇರಿಗಾದರೂ ಗೌರವ ಕೊಡಬೇಕು. ಭಾಳ ದುಃಖದಿಂದ ಹೇಳ್ತೀನಿ ನಾನು, ಇವತ್ತು ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಬಂದು ಮೋದಿಜಿಯವ್ರಿಗೆ ರಿಸೀವ್ ಮಾಡಬೇಕಾಗಿತ್ತು. 2018-19ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ಮೋದಿಜಿಯವರು ಬಂದಾಗ ಪ್ರಿಯಾಂಕ್ ಖರ್ಗೆ ಅವರೇ ಉಸ್ತುವಾರಿ ಮಂತ್ರಿ ಇದ್ದರು. ಅವರು ಅವತ್ತು ರಿಸೀವ್ ಮಾಡ್ಲಿಕ್ಕೆ ಬರಲಿಲ್ಲ. ರಾಜಶೇಖರ್ ಪಾಟೀಲ್ ಅವರು ಬೀದರ್ ಉಸ್ತುವಾರಿ ಮಂತ್ರಿ ಕಂದು ಅವ್ರು ರಿಸೀವ್ ಮಾಡಿದ್ರು. ಇವತ್ತು ಕೂಡ ಇನ್ನೊಂದು ಸುವರ್ಣ ಅವಕಾಶ ಇತ್ತು. ಏನೇ ಇರಲಿ ನಮ್ಮ ದೇಶದ ಪ್ರಧಾನಮಂತ್ರಿ, ಯಶಸ್ವಿ ಪ್ರಧಾನಮಂತ್ರಿ ಅವ್ರು ಬರಬೇಕಾಗಿತ್ತು, ಅವ್ರು ಬರಲಿಲ್ಲ. ಇದನ್ನು ನಾವು ಖಂಡನೆ ಮಾಡ್ತೀವಿ. ನಾವು ಕಲ್ಯಾಣ ಕರ್ನಾಟಕದಾಗ ಇಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ನರೇಂದ್ರ ಮೋದಿಯವರು ಬರ್ತಾರೆ. It is minimum protocol. ಬೆಂಗಳೂರಲ್ಲಿ ಸಿದ್ದರಾಮಯ್ಯ ಅವರು ರಿಸೀವ್ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಆಯ್ತು ನಮ್ಗೆ. ಲಾಸ್ಟ್ ಟೈಮ್ ಅವ್ರು ಬೆಂಗಳೂರು ಬಂದಾಗ ಬೆಳಿಗ್ಗೆ ಬಂದರು, ಬೇಗ ಯಾರಿಗೂ ತೊಂದರೆ ಕೊಡಲಿಲ್ಲ.
ನನಗೆ ಗೊತ್ತಿಲ್ಲ. He thinks is above Narendra Modiji. ಹಾಂ, that is not care. ನನಗೆ ಅದನ್ನ ಅನಿಸ್ತಾ ಇದೆ. That is C, ಅವ್ರಿಗೆ ಪ್ರಧಾನಮಂತ್ರಿಯವ್ರ ಬಗ್ಗೆ he is not proud. He is not proud of Prime Minister, not only Narendra Modiji, post of Prime Minister. ಅದಕ್ಕೆ ನಾವು ಅವರಿಗೆ ವಿನಂತಿ ಮಾಡ್ತೀವಿ, ನಮ್ಮ ಈ ಭೂಮಿದಾಗ ಹುಟ್ಟಿದವರು ಬಸವನಾಡಿನಲ್ಲಿ ಎಲ್ಲರಿಗೆ ಮನಸ್ಸು ದೊಡ್ಡ ಮಾಡಿ, ಇಂಥ ದೊಡ್ಡ ನಾಯಕ ಬಂದಾಗ ಎಷ್ಟೇ ಕೆಲಸ ಇರಲಿ, ಏನೇ ಇರಲಿ, ಬಂದು ಮಿನಿಮಮ್ ಕರ್ಟಸಿ ತೋರಿಸ್ಬೇಕಂತೇಳಿ ನಾವು ವಿನಂತಿ ಇದೆ ಅಷ್ಟೇ.